ಗಳಿಗೆಯಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಇಬ್ಬರು, ಒಬ್ಬರು ವೀರೇಶ, ಒಬ್ಬರು ಪ್ರಶಾಂತ. ಒಬ್ಬರಿಗೆ ಬಿಸರಳಿಗೆ ಮಠಕ್ಕೆ ಗವಿಮಠದ ದಿವ್ಯ ಪರಂಪರೆಗೆ ಶರಣೆಂದು ಈ ಶುಭ ಮುಹೂರ್ತದಲ್ಲಿ ಇದನ್ನು ನೋಡುವ ಗಳಿಗೆಯಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಇಬ್ಬರು, ಒಬ್ಬರು ವೀರೇಶ, ಒಬ್ಬರು ಪ್ರಶಾಂತ. ಒಬ್ಬರಿಗೆ ಬಿಸರಳಿಗೆ ಮಠಕ್ಕೆ, ಇನ್ನೊಬ್ಬರಿಗೆ ಕಡ್ಡಬಾಳ್ ಮಠಕ್ಕೆ ಮಾಡಬೇಕು ಅಂತ ನಿಶ್ಚಯ ಮಾಡ್ಕೊಂಡ. ಇವ್ರ ಹೆಸರು ವೀರೇಶ, ಇವ್ರ ಹೆಸರು ಪ್ರಶಾಂತ. ಅಂದ್ರ ಅವ್ರ ಮೊದಲ ಹೆಸರ ಶಾಂತ ವೀರೇಶ ಅಂತ ಐತಿ. ಅದಕ್ಕೆ ನಾವು ಬರೇ ಒಬ್ಬರಿಗೆ ಶಿವ, ಒಬ್ಬರಿಗೆ ಮರಿ ಇಟ್ಟು ಬಿಟ್ಟು ಉಳಿದಿದ್ದೇನು ಮಾಡೇ ಇಲ್ಲ. ಅಜ್ಜವರು ನನಗೇನ್ ಮಾಡಿದ್ರಂದ್ರ, ನನ್ನ ಹೆಸರು ಪರ್ವತಯ್ಯ ಅಂತ ಇತ್ತು ಮೊದಲ ಹೆಸರು. ಇಲ್ಲ, ಗವಿಸಿದ್ದಪ್ಪನ ಮೊದಲ ಹೆಸರು ಗುಡ್ದಯ್ಯ, ಅದಕ್ಕೆ ಅವನಿಗೆ ಗವಿಸಿದ್ದೇಶ್ವರ ಇಡ್ರಿ ಅಂತ ಅಜ್ಜರ ಹೆಸರು ಇಟ್ಟಿದ್ರು ಅದನ್ನ. ಸೊ ಇವತ್ತು ಅವ್ರಿಗೆ ಅವರಿಬ್ರು ಇಲ್ಲೇ ಇದ್ದು ಅಧ್ಯಯನ ಮಾಡಿ ನಿಷ್ಠಾವಂತರಾಗಿ ಅವರಿಬ್ರು ಒಂದು ಏನ್ ಉದಾಹರಣೆ ಅಂದ್ರ, ಏನೂ ಅಪೇಕ್ಷೆ ಇಟ್ಕೊಳ್ಳಾರ್ದೆ ಗುರುವಿನ ಹತ್ರ ಇದ್ರ ಗುರು ತಾನೇ ಕರೆದು ಕೊಡ್ತಾನ ಅನ್ನೋದಕ್ಕೆ ಅವರಿಬ್ಬರು ಸಾಕ್ಷಿ. ಅವರು ಅಧ್ಯಯನಶೀಲರದಾರ, ನಿಷ್ಠಾವಂತರದಾರ. ನಾವು ಕರ್ಸಿಲ್ಲ, ಗವಿಸಿದ್ದಪ್ಪ ಕರ್ಸ್ಕೊಂಡನ ಅಷ್ಟೇ. ಯಾರಿಗ್ಯಾರು ಕರ್ಸ್ಕೊಂಡ, ನಾವೆಲ್ಲೇ ಇದ್ವಿ, ನಮಗ್ ಕರ್ಸ್ಕೊಂಡ. ಅವ್ರು ಎಲ್ಲೇ ಇದ್ರು ಯಾರು ಗೊತ್ತಿಲ್ಲ, ಗವಿಸಿದ್ದಪ್ಪ ಕರ್ಸ್ಕೊಂಡನ. ಮತ್ತ ಇವತ್ತು ಇದು ಅಧಿಕಾರ ಹಸ್ತಾಂತರ ಅಲ್ಲ, ಇದು ಒಂದು ಸೇವಾ ದೀಕ್ಷೆ. ಇದು ಅಂದ್ರೆ ನನ್ನಲ್ಲಿರುವ ಆಶಾ, ದ್ವೇಷ, ಮಾತ್ಸರ್ಯ ಇವೆಲ್ಲವುಗಳನ್ನು ಸುಟ್ಟು ಹಾಕಿ ಇವತ್ತಿನಿಂದ ಸಮಾಜ ಭಕ್ತರ ಪ್ರತಿ ಉಸಿರಿನಲ್ಲಿಯೂ ನನ್ನ ಉಸಿರಿರ್ತದೆ ಅನ್ನುವ ಸಂಕಲ್ಪದಲ್ಲಿ ಇದೊಂದು ಸೇವಾ ದೀಕ್ಷೆಯ ಸಮಾರಂಭ ಇದು. ಅದಕ್ಕೆ ಅವರಿಬ್ಬರು ಅಣಿಯಾಗಿದ್ದಾರೆ, ಅವರಲ್ಲಿ ಮಾಡುವ ಸಂಕಲ್ಪ ಇದೆ. ಮತ್ತನ್ನ ಅವರನ್ನ ಈ ಸಮಾಜ ಸೇವಾ ದೀಕ್ಷೆಗೆ ಅರ್ಪಿಸಿರುವಂತ ಅವರ ತಂದೆ ತಾಯಿಗಳ ತ್ಯಾಗನೂ ಬಹಳ ದೊಡ್ಡದು. ಅದನ್ನ ನಾವೆಲ್ಲ ಸ್ಮರಿಸ್ಬೇಕು. ಆತ ಏನಾಗ್ತದೆ, ಮನೆಯಾಗಿದ್ವಿ ಅಂದ್ರ ಇಬ್ಬರು ತಂದೆ ತಾಯಿಗಳಿಗೆ ಒಬ್ಬ ಮಗ ಆಗ್ತೀವಿ. ಇದು ಸಮಾಜದ ಉಡಿಯಲ್ಲಿ ಬಿದ್ದ ಮೇಲೆ ನಿಮ್ಮಂತ ಸಾವಿರಾರು ತಂದೆ ತಾಯಿಗಳಿಗೆ ಮಗನಾಗುವ ಯೋಗ್ಯತೆ ಸನ್ಯಾಸಿ. ಸೊ ಅವರು ಅದನ್ನು ಪಡ್ಕೊಂಡಿದ್ದಾರೆ. ಒಬ್ಬ ಸನ್ಯಾಸಿ ಹೆಂಗಂದ್ರ ಸುಮ್ಮನೊಂದು ಹರಿಯುವ ನದಿ ಇದ್ದಂಗಷ್ಟ. ಆ ನದಿಗೆ ಸಣ್ಣವರಂತ ಗೊತ್ತಿಲ್ಲ, ದೊಡ್ಡವರಂತ ಗೊತ್ತಿಲ್ಲ, ಬಡವರಂತ ಗೊತ್ತಿಲ್ಲ, ಶ್ರೀಮಂತರಂತನೂ ಗೊತ್ತಿಲ್ಲ. ಒಬ್ಬವ ಆ ನೀರನ್ನ ಅರ್ಘ್ಯ ಕೊಟ್ಟು ದೇವರಂತ ಪೂಜಾ ಮಾಡಿದವನು ಅದಾನ, ಅದನ್ನ ಬಾಯಾಗ ಹಾಕೊಂಡು ಉಗುಳ್ದವನು ಅದಾನ. ಉಗುಳದವನ ಬಗ್ಗೆ ಕೆಟ್ಟಿಲ್ಲ, ಪೂಜಿಸಿದವನ ಬಗ್ಗೆ ಬಹಳ ಪ್ರೀತಿ ಇಲ್ಲ. ನದಿಯ ಧರ್ಮ ಏನಂದ್ರೆ ಸುಮ್ಮನೆ ಹರಿಯುವುದಷ್ಟೇ. ಹಂಗ ಸನ್ಯಾಸಿ ಒಂದು ನದಿ ಇದ್ದಂಗ ಅವ ಅಷ್ಟೇ. ಸಮಾಜದಲ್ಲಿ ಒಬ್ರು ಹೊಗಳಬಹುದು, ಒಬ್ರು ತೆಗಳಬಹುದು. ಹೊಗಳಿಕೆ ತೆಗಳಿಕೆ ಇವೆಲ್ಲವುಗಳನ್ನ ಇವ್ಯಾವುದಕ್ಕೂ ಕಿವಿಗೊಡದೆ ಸುಮ್ಮನೆ ನದಿಯಾಗಿ ನನ್ನ ಗುರಿಯತ್ತ ಹರಿಯುವುದೇ ಸನ್ಯಾಸದ ಜೀವನ ಅಷ್ಟೇ. ಸುಮ್ಮನೆ ಹರ್ಕೊಂತ ಹೋಗೋದು, ನಮ್ ಕೆಲಸ, ನಮ್ ಕಾಯಕ, ನಮ್ ದಾಸೋಹ ಮಾಡ್ಕೊಂತ ಹೋಗೋದು. ಒಂದು ಭಗವಂತನ ಇಚ್ಛೆ ಏನಿರ್ತದೆ ಅದ್ರ ಪ್ರಕಾರ ಎಲ್ಲ ನಡೀತಿರ್ತದೆ. ಒಂದು 13ನೇ ತಾರೀಕಿಗೆ ಬಿಸರಳ್ಳಿ ಒಳಗೆ ಅವ್ರ ಪುರಪ್ರವೇಶ ಕಾರ್ಯಕ್ರಮ ಮಾಡ್ತೀವಿ. ಆಮೇಲೆ ಅವ್ರದ್ದು 16ನೇ ತಾರೀಕಿಗೆ ಅಲ್ಲಿ ಕಾರ್ಯಕ್ರಮ ಮಾಡ್ತೀವಿ.
ಬಂಗಾರ ಉಂಗ್ರ ತಲೆ ಇಲ್ಲ. ನಿಂದ್ರ, ನಿಂದ್ರ, ಅಲ್ಲೇ ನಿಂದ್ರ. ಅವರಿಗೆ ಇಲ್ಲಿವರೆಗೂ ನೀವು ಬಹಳ ಖುಷಿಯಿಂದ ಸಂತೋಷದಿಂದ ಮುಂಡಕೇಶನ ಮಾಡಿಸಿದ್ರಿ, ಮತ್ತೆ ಅರಿಶಿಣ ಎಣ್ಣೆ ಮಜ್ಜನ ಮಾಡಿದ್ರಿ. ಈಗ ಅವರಿಗೆ ಮಹಾಮಂತ್ರ ದೊಡ್ಡವಂತವನು ಬೆಳೆಸೋನು ಅಂತಕೊಂಡಿರ್ತೈತೆ. ಅಂತ ಉಡ್ದಾರವನ್ನ ಇವತ್ತಿನ ದಿವಸ ಆಗದಾಗ್ತೈತೆ ಅಂದ್ರೆ ಅವರ ತಾಯಿ ತಂದೆಯವರು ಬಂದು ಅದನ್ನ ಕಟ್ಟ ಮಾಡ್ಬೇಕು. ಮಗನೇ, ಇನ್ನು ಮೇಲೆ ನೀನು ಗುರುವಾಗು, ನಾನು ನಿನಗ ಭಕ್ತಳಾಗ್ತೀನಿ. ನೀನು ಗುರುವಾಗಿ ಲೋಕ ಪ್ರಸಿದ್ಧನಾಗು, ನಾನು ನಿನ್ನ ಭಕ್ತಳಾಗಿ ನಿನ್ನ ಕಾಲದಲ್ಲಿ ನಾನೂ ಇರ್ತೀನಪ್ಪ. ಆದ್ರೆ ಅವ್ರಿಗೆ ಮಾರ್ಗದರ್ಶನ ಇದಕ್ಕೆಲ್ಲ ಬಹಳ ಮುಖ್ಯ. ಆ ರೀತಿಯೊಳಗ ಐತನಪ್ಪ ಐತ್ರಲ್ಲ? ತಾಯಿ ತಂದೆ ಕೈ ಕೊಡ್ರಿ. ನಿಮ್ದೆಲ್ಲ ಒಪ್ಪಿಗೆ ಐತಲ್ಲ ತಾಯಿ ತಂದೆಗಳದು? ನಿಮ್ದು ಒಪ್ಪಿಗೆ ಐತಲ್ಲಪ್ಪ ಮರದೇವರು? ಇನ್ನೊಮ್ಮೆ ಕೇಳ್ತೀನಿ. ಇನ್ನು ಇಲ್ಲ ಅಂತ ಇಲ್ರಿ ಅಂದ್ರೆ ಅದು ಬಿಟ್ಟು ಬಿಡ್ತೀವಿ ಮತ್ತೆ ನಾವು. ಆದ್ರೆ ಅದಕ್ಕೆ ಸಾವಧಾನಂ ಅಂತಂದ್ರು. ಸಾವಧಾನಂ ಅಂದ್ರೆ ಅದಕ್ಕಂದ್ರು. ಅದಕ್ಕೋಸ್ಕರವಾಗಿ ತಾಯಿ ತಂದೆಯವ್ರು ಏನಿದೆ ಅವ್ರು ಕೊಡ್ರಿ.
ಶ್ರೀಶಕೆ 1947ನೇ ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಮಾಘ ಮಾಸೆ ಕೃಷ್ಣಪಕ್ಷೆ ಶುಭವಾಸರೆ ಶುಭ ನಕ್ಷತ್ರೆ ಶುಭಯೋಗೆ
ಶುಭಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ
ಶ್ರೀಮನ್ಮಹಾಗಣಾಧಿಪತಿ ಗ್ರಾಮದ ಸದ್ಭಕ್ತವೃಂದನಾಮಧೇಯಸ್ಯ ಕಡಲೆಬಾಳು ಸದ್ಭಕ್ತವೃಂದನಾಮಧೇಯಸ್ಯ ಇಚ್ಛಾ
ಸದ್ಭಕ್ತರ ಇನ್ನೊಬ್ರು ಅನುಸಾರೇಣ ಭಗವಂತ ಪರಮಪೂಜ್ಯರಾದ ಶ್ರೀಮನ್ನರಂಜನ ಪ್ರಣಸ್ವರೂಪ ಜಗದ್ಗುರು ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಶ್ರೀಪಾದಕ ಭಕ್ತಿಯಿಂದ ಪ್ರಣಾಮ ಸಮರ್ಪಣೆ ಮಾಡ್ತಾ, ಇವತ್ತಿನ ದಿವಸ ಪರಮಪೂಜ್ಯ ಜಗದ್ಗುರು ಮಹಾಸನ್ನಿಧಿಯ ಅಪ್ಪಣೆಯಂತೆ ಇಲ್ಲೇ ಮಾಡ್ಬಿಡಿ. ಜಯಮಂಗಲಂ ಜಯ ನಮಃ. ಅವರಿಗೆ ಪರಮಪೂಜ್ಯರ ಆಶೀರ್ವಾದ ಬಹುಮಾನ ಸಮರ್ಪಣೆ. ಹಾಗೆ ತಾಯಿ, ತಮ್ಮ ಹೆಸರು ಗೊತ್ತೇ ಬಾಬು? ಬಿಸಲಹಳ್ಳಿ. ಅವರಿಗೆ ಅವರ ತಂದೆ ತಾಯಿಗಳು ಪೂರ್ವ ಜನ್ಮದ ತಂದೆ ತಾಯಿಗಳಾದಂಥವರು. ಇವತ್ತು ಗುರುವಿನ ಮಕ್ಕಳಾದವರು. ಅವರಿಗೆ ತಮ್ಮ ಹೆಸರು ಚಿದಾನಂದ ಸ್ವಾಮಿ. ಧರ್ಮಪತ್ನಿ ಶ್ರೀಮತಿ
ಜಂಬಮ್ಮ.
ಜಮ್ಮಮ್ಮ ತಾಯಿ, ಜಂಬಲಿಂಗೇಶ್ವರ ಕ್ಷೇತ್ರ. ಆ ಜಮ್ಮಮ್ಮ ತಾಯಿ ಗೌರವ ಸಮರ್ಪಣೆ. ಹಾಗೂ ಸಮಸ್ತ ಮಕ್ಕಳಂತ ಎಲ್ಲ ಪರಮ ಪೂಜ್ಯರಿಗೆ ಗೌರವ. ಪರಮ ಪೂಜ್ಯರು ಹಿಡ್ಕೊಳ್ಳೋದು. ಸರಿ. ಹಾ, ಕೊಡು. ಅವ್ರಿಗೆ ಕೊಡು ಮಾಡಿ. ನೀನು ಸರಿ. ಹಾಕ್ರಿ, ಬಳ ಹಾಕ್ರಿ. ಜಯಮಂಗಲಂ ಜಯ ನಮಃ. ಹಾಕ್ರಿ. ಇದು ಗುರುವಿನ ಕೃಪಾಶೀರ್ವಾದ ಅಂತ. ಇನ್ನೊಂದು ಐತೆ.